ಅಲ್ಲ, ಈ ಮಂಜು ನನ್ನ ಮಗನಿಗೆ ಹೇಳಿದೀನಿ ಮುಂಚೆನೇಲೆ, ನಾನು ಬರಲ್ಲ ಕಣ್ಲ ನಿಮ್ಮ ಅಂತಕ್ಕೆ, ನಿಮ್ಮ ಅಜ್ಜಿ ಬೈತೈತೆ, ಬಂದ್ಬಿಡು ಒತ್ತಿಲೇನೆ ನಮ್ಮ ಅಂತಕ್ಕೆ ಆಟ ಆಡಕ್ ಹೋಗೋಣ ಇವತ್ತು ಭಾನುವಾರ ಅಂತ ನಾನು ಹೇಳ್ ಕಳ್ಸಿದ್ರೆ ಈ ನನ್ನ ಮಗ ಬರ್ಲೇ ಇಲ್ವಲ್ಲ ಬೆಳಗ್ಗೆಯಿಂದ. ನೋಡೋಣ, ಹೆಂಗೋ ಅವ್ರ ಮನೆ ಹತ್ರನೇ ಬಂದಿದ್ದೀನಿ, ಒಂದ್ಸಲ ಕೂಗ್ಬಿಟ್ಟು ಕೇಳಿ ನೋಡ್ತೀನಿ. ಅವ್ರ ಅಮ್ಮ ಇದ್ರೆ ಸರಿ, ಅವ್ರ ಅಮ್ಮ ಏನು ಅನ್ನಲ್ಲ, ಆ ಅಜ್ಜಿ ಇದ್ರೆ ಒಳ್ಳೆ ನಾಯಿ ಆಡ್ದಂಗೆ ಆಡ್ತದೆ. ಮಂಜ, ಲೇ ಮಂಜ, ಇದ್ಯಾನ ಮನೇಲಿ? ಏನ್ ಮಾಡ್ತಿದ್ಯಲ್ಲ?
ಇವನೊಬ್ಬ ಬಂದ್ಬಿಡ್ತಾನೆ, ಭಾನುವಾರ ಆಗಂಗಿಲ್ಲ, ಯಾವ್ದನ್ನ ರಜಾ ಸಿಗಂಗಿಲ್ಲ, ಒತ್ತಿಲೇನೆ ಬಂದ್ಬಿಡ್ತಾನೆ ಮನೆ ಹತ್ರಕ್ಕೆ ಮಂಜ ಮಂಜ ಅನ್ಕೊಂಡು. ನಮ್ಮ ಹುಡುಗನ ಹಾಳು ಮಾಡೋದೇ ಇವನು. ಎಲ್ಲಾರು ನಮ್ಮ ಹುಡುಗನ ಮೇಲೆ ನಿಮ್ಮ ಮಂಜು ಹುಡುಗನೇ ಆ ಮಕ್ಕಳನ್ನೆಲ್ಲ ಸೇರ್ಸ್ಕೊಂಡು ಹಾಳು ಮಾಡೋದು ಅಂತ ಹೇಳ್ಕೊಂಬರ್ತವೆ. ನಮ್ಮ ಹುಡುಗನ ಹಾಳು ಮಾಡೋದು ಇವನು ಅಂತ ಯಾರಿಗೂ ಕಾಣಲ್ಲ.
ಅಯ್ಯೋ ದೇವ್ರಿ, ಈ ಅಜ್ಜಿ ಏನೇ ಬಂತಲ್ಲಪ್ಪ ಬಾಕ್ಲಲ್ಲಿ. ಅಯ್ಯೋ, ನಾನೆಲ್ಲ ಮಂಜಾರ ಅಮ್ಮನೋ ಅವನ ಬತ್ತಾನೆ ಅಂತ ನಾನು ಅನ್ಕೊಂಡ್ರೆ ಈ ಅಜ್ಜಿ ಬಂತಲ್ಲಪ್ಪ. ಈ ಅಜ್ಜಿ ಇನ್ನ ಒಳ್ಳೆ ರೇಗ್ತೈತೆ. ಏನಾರ ಆಗ್ಲಿ, ಮಂಜ ಎಲ್ಲವನೇ ಅಂತ ಕೇಳ್ಕೊಂಡು ಹೊರಟು ಬಿಡ್ತೀನಿ ನಾನು. ಅಜ್ಜಿ, ಮಂಜ ಇಲ್ವಾ ಮನೇಲಿ? ಎತ್ತೋದ ಮಂಜ?
ಏಯ್ ಯಾಕಲ್ಲ ಬೆಳಗ್ಗೆನೆ ಮಂಜು ನುಡಿಕೊಂಬಂದಿದ್ಯಾ? ಯಾಕೋ ಸುನಿಲ್ಲ? ನೀನು ಒಬ್ನಿಗೇನೆ ಆಡ್ಕೊಳಕ್ ಆಗಲ್ವಾ? ಅವ್ನಿಲ್ಲ ಅಂದ್ರೆ ಅವ್ನು ಬರಲ್ಲ ಅಂದ್ರೆ ಅವ್ನು ಕರ್ಕೊಂಡು ಕರ್ಕೊಂಡು ಹಾಳು ಮಾಡ್ತೀಯ ನೀನು.
ಏ ಅಜ್ಜಿ, ನಾನು ಯಾಕೆ ಹಾಳು ಮಾಡ್ಲಿ ಅವನ್ನ? ಏನ್ ಹಿಂಗ್ ಮಾತಾಡ್ತೀನಿ ನೀನು? ಅದೇ ಇವಾಗ ನಾನೇನು ಅವನನ್ನ ಕರ್ಕೊಂಡು ಹೋಗಕ್ ಬಂದಿಲ್ಲ, ಈ ಎಲ್ಲೂ ಕಾಣ್ಲಿಲ್ವಲ್ಲ, ಅದಕ್ಕೆ ನಿಮ್ಮ ಮನೇಲಿ ಅವನ ಇಲ್ವಾ ಅಂತ ಕೇಳಕ್ ಬಂದೆ ಅಷ್ಟೇ.
ಅವ್ನನ್ನ ಕರ್ಕೊಂಡು ಹೋಗಕ್ ಬಂದಿಲ್ಲ ಅಂದ್ಮೇಲೆ ಅವ್ನ ಮನೇಲನ ಇರ್ಲಿ ಎಲ್ಲನ ಹೋಗ್ಲಿ, ನಿನ್ಗೆ ಯಾಕೋ ಅದು? ಹಾ, ಹೋಗಿ ಎಲ್ಲ ನಾವಂತ ನೆಳ್ಳಲ್ಲಿ ಕುತ್ಕೊಳ್ಳೋಣ, ಬರ್ಕಣನ, ಓದ್ಕಣನ ಅನ್ಬೇಡ್ರಿ, ಬಿಸಿಲು ಅನ್ಬೇಡಿ, ಏನು ಅನ್ಬೇಡ್ರಿ, ತಿರುಗ್ತೀರಲ್ಲ ಊರೂರು.
ಏ ಅಜ್ಜಿ, ನಾನಲ್ಲ ಕಣಜ್ಜಿ ಅವನು ಹುಡುಕೊಂಬಂದಿದ್ದು. ಅಲ್ಲಿ ಆ ಶರತನು ಕೇಳ್ತಿದ್ದ, ಮಂಜ ಇಲ್ಲಿ ಬರ್ತೀನಿ ಅಂದ ಕಣೋ, ಬಂದಿಲ್ಲ ಇನ್ನ, ಎತ್ತ ಹೋಗೋನು ಏನೋ ಗೊತ್ತಿಲ್ಲ ಅಂತ. ನಾನು ಅದಕ್ಕೆ ಇಲ್ಲೇ ಬಂದಿದ್ನಲ್ಲ, ಅವ್ನು ಕರಿತಾವನಲ್ಲ ಶರತ ಅಂತ ಹೇಳೋದಕ್ಕೆ ಕೂಗ್ದೆ ಮಂಜುನ. ಇಲ್ವಾ ಮನೇಲಿ ಅವನು?
ಏ ಅವನಿಲ್ಲ ಕಣೋ, ಅವನು ನೆನ್ನೆ ಸಂಜೆಲೇನೆ ಊರಿಗೆ ಹೋದ. ಹ್ಞೂ, ಅವ್ರ ಮಾವನು ಅವ್ರ ಅತ್ತೆ ಬಂದಿದ್ರು, ಕರ್ಕೊಂಡು ಹೋಗವ್ರಿ, ಒಂದ್ 2 ದಿನ ಇರ್ಸ್ಕೊಂಡು ಕಳಿಸ್ತೀವಿ ಅಂತ. ಹ್ಞೂ, ಸೋಮವಾರ ದಿನ ಸ್ಕೂಲ್ ಟೈಮಿಗೆ ಕರ್ಕೊಂಬಂದ್ ಬಿಡ್ತಾರಂತೆ, ಅಲ್ಲಿ ತನಕನೂ ಬರಲ್ಲ ಅವನು, ತಿರ್ಗಾ ಹುಡಿಕೊಂಡ್ ಬರ್ಬೇಡ ಅವನ್ನ.
ಹೌದಾ? ಮತ್ತೆ ಅವನು ಮಂಜ ನನ್ನ ಹತ್ರ ಏನು ಹೇಳಲೇ ಇಲ್ಲ, ಊರ್ಗ್ ಹೋಗ್ತೀನಿ ಕಣ್ಲ ಅಂತ ಏನೂನು. ನೆನ್ನೆ ಸಂಜೆಯಲ್ಲಿ ಮಧ್ಯಾಹ್ನದಲ್ಲಿ ನಾನೇ ಮಾತಾಡ್ಸಿದೀನಿ ಅವನ್ನ.
ಹೇ ಅಲ್ಲ ಕಣೋ, ಅವ್ನು ಹೋಗೋ ಕಡೆಗೆಲ್ಲ ನಿನ್ಗೆ ಹೇಳ್ಬಿಟ್ಟೆ ಹೋಗ್ಬೇಕಾ? ಹಾ, ನಿನ್ಗೆ ಹೇಳ್ಕೊಂಡು ಕೇಳ್ಕೊಂಡು ಹೋಗ್ಬೇಕಾ ನಾನು? ಅವ್ರ ಅತ್ತೆ ಬಂದಿದ್ದು, ಅವ್ರ ಅತ್ತೆ ಜೊತೆ ಹೋಗವನೆ. ಹ್ಞೂ ಹೋಗು, ನೀನು ಒಬ್ಬನೇ ಆಡ್ಕೋ, ಅವ್ನು ಕಾಯ್ಕೊಂಡು ಕುತ್ಕೊಂಬೇಡ ನೀನು.
ಹ್ಞೂ ಸರಿ ಬಿಡಾಜಿ, ಆಯ್ತು. ಅವನಿಲ್ಲ ಅಂದ್ರೆ ನನಗೇನು ಆಡಕ್ಕೆ ಬರಲ್ಲ ಅನ್ಕೊಂಡಿದ್ಯಾ? ಹ್ಞೂ, ನಾನು ಒಬ್ನೇ ಆಡ್ಕೊಂತೀನಿ ಬಿಡು, ನನ್ನ ಜೊತೆ ಇನ್ನ ಫ್ರೆಂಡ್ಸ್ ಅವ್ರೆ, ಸುಮ್ಮನೆ ಕೇಳಕ್ ಬಂದೆ ಅಷ್ಟೇ ಅವನ್ನ. ಅಲ್ಲ, ಈ ಮಂಜ ನನ್ನ ಹತ್ರ ಏನು ಹೇಳ್ದಲೆ ಕೇಳ್ದಲೆ ಓದ್ತಿರ್ಲಿಲ್ವಲ್ಲ, ಇವ್ನು ಹೆಂಗ್ ಹೋದ ಊರಿಗೆ, ಯಾವಾಗ ಹೋದ? ನೆನ್ನೆ ಸಂಜೆಲೆಲ್ಲ ಮಾತಾಡ್ಸಿದ್ದೀನಲ್ಲ.
ಭಾನುವಾರ ಬಂತು ಅಂದ್ರೆ ಸಾಕು, ಯಾವ್ದನ್ನ ಹಬ್ಬ ರಜಾ ಅಂತ ಬಂದ್ಬಿಟ್ರು ನಮ್ಮ ಹುಡುಗನ್ ಕರ್ಕೊಂಡೋಗಿ ಅಲ್ಲಿ ಇಲ್ಲಿ ಎಲ್ಲ ಹಾಳು ಮಾಡಿ ಇಕ್ಬಿಡ್ತಾರೆ ಹುಡುಗ. ಹ್ಞೂ, ಜನ ತಿಳ್ಕೊಳೋದು ಮಾತ್ರ ಎಲ್ಲ ನಮ್ಮ ಹುಡುಗಂದೇ ತಪ್ಪು, ಇವಂದೇನು ಬರಲ್ಲ. ಇನ್ನೊಂದಿನ ಬರಬಾರ್ದು ಮನೆ ಬಾಗಿಲಿಗೆ, ಹಂಗೆ ಪೂಜೆ ಮಾಡಿ ಕಳ್ಸಿದೀನಿ ಇವಾಗ. ಹ್ಞೂ, ಇನ್ನೊಂದು ದಿವಸ ಏನಾನ ಮೊಂಜ ಗಿಂಜ ಅನ್ಕೊಂಡ್ ಬಂದ ಅಂದ್ರೆ ಬಾಯಿ ಮೇಲೆ ಬರೆ ಹಾಕ್ಬಿಡ್ತೀನಿ ಇನ್ನೊಂದ್ಸಲ ಈ ಕಡೆಗೆ ಬಂದ್ರೆ ಅವನಿಗೆ.
ಅಲ್ಲ, ಏನ್ ಮಾಡೋದು ಇವಾಗ? ಈ ಮಂಜನು ಬೇರೆ ಹೇಳ್ದೆ ಕೇಳ್ದೆ ಊರ್ಗ್ ಹೋಗ್ಬಿಟ್ಟವನೆ. ನಾನ್ ನೋಡಿದ್ರೆ ನೆನ್ನೆನೆ ಹೇಳಿದೀನಿ, ಅಲ್ಲಿ ಕೆರೆ ತಕ್ ಹೋಗಿ ಮೀನ್ ಹಿಡ್ಕೊಂಬಂದು ಆ ಹೊಲ್ತಕ್ ಹೋಗಿ ಫ್ರೈ ಮಾಡ್ಕೊಂಡ್ ತಿನ್ನನ್ ಕಂಡ್ಲ ಬೆಂಕಿ ಹಾಕೊಂಡು ಅಂತ. ಏನ್ ಮಾಡೋದು ಇವಾಗ? ಯಾರನ್ನ ಕರ್ಕೊಂಡು ಹೋಗ್ಲಿ ಇವಾಗ? ನಾನು ಒಬ್ನೇ ಹೋಗೋಣ ಅಂತಂದ್ರೆ ಅಲ್ಲಿ ಇಬ್ರು ಇರ್ಬೇಕು, ಮೀನ್ ಹಿಡಿಯಕ್ಕೆ ಚೆನ್ನಾಗಿರ್ತೈತಿ. ಒಬ್ನಿಗೆ ಬೇಜಾರಾತೈತಿ. ಏನ್ ಮಾಡ್ಲಿ ಇವಾಗ? ಯಾರನ್ನ ಕರ್ಕೊಂಡು ಹೋಗ್ಲಿ? ಓ, ಅಲ್ಲಿ ತಿಪ್ಪೆ ಬರ್ತಾವನೇ, ಅವನ್ನೇ ಕರ್ಕೊಂಡು ಹೋಗ್ತೀನಿ ಇವತ್ತು. ಅವನ ಜೊತೆಲೇನೆ ಹೋಗಿ ಏನಾರ ಮಾಡಿ ಮೀನ್ ಹಿಡ್ಕೊಂಡು ಸುಟ್ಕೊಂಡು ತಿನ್ಲೇಬೇಕು ಇವತ್ತು. ಲೇ ತಿಪ್ಪೆ, ಎಲ್ಗೋಗಿದ್ದಲ್ಲ ನೀನು? ಬೆಳಗ್ ಬೆಳಗ್ಗೆನೆ ಈ ಕಡೆಯಿಂದ ಬರ್ತಿದ್ಯಲ್ಲ? ಏ, ಏನ್ಗೂ ಇಲ್ಲ ಕಣಲೆ, ನಮ್ಮ ಅಜ್ಜಿ ಕರೆದಿತ್ತು, ಯಾಕೋ ಹೋಗಿದ್ದೆ ನಮ್ಮ ಅಜ್ಜಿ ಮಂತಕ್ಕೆ. ಏನ್ ಕೇಳು, ಏನಕ್ಕೆ ನನ್ನ ಹುಡಿಕೊಂಬಂತಿದ್ದ ನೀನು? ಏ, ಹಂಗಲ್ಲ ಕಣಲೆ, ನಾನು ನಿನ್ನೆ ಹುಡಿಕೊಂಡ್ ಬಂದೆ. ಬರ್ತೀಯೇನು? ಕೆರೆ ತಕ್ ಹೋಗಿ ಮೀನ್ ಹಿಡ್ಕೊಂಬಂದು ಅಲ್ಲಿ ನಮ್ಮ ತೋಟದಲ್ಲಿ ಸುಟ್ಕೊಂಡ್ ತಿನ್ನೋಣ. ಬರ್ತೀಯ ನೀನ್ ಇವತ್ತು? ಆಗಳ ಇವನ್ನ ಯಾಕಲ್ಲ, ನಿನ್ ಮಂಜ ಎತ್ತದ್ನಲ್ಲ ನಿನ್ ಫ್ರೆಂಡು, ಅವನ ಜೊತೆ ಹೋಗ್ಬೇಕಿತ್ತೀನು, ನನ್ ಜೊತೆಲಿ ಬರ್ತಿದ್ಯಾ ಇವತ್ತು? ಏನೋ ಸಮಾಚಾರ? ಯಾಕೋ ಜಗಳ ಆಡ್ಕೊಂಡ್ರಲ್ಲ ನೀನು ಅವನು? ಏ, ಹಂಗೇನಿಲ್ಲ ಕಣಲೆ, ಅವ್ರ ಮಂತಕ್ ಹೋಗಿದ್ದೆ, ಅವನು ಊರ್ಗ್ ಹೋಗವನಂತೆ, ಅವ್ರ ಅತ್ತೆ ಊರಿಗೆ, ಅವ್ರ ಅಜ್ಜಿ ಹಂಗಂತು. ಅದಕ್ಕೇನೆ ಇನ್ನೇನ್ ಮಾಡೋದು ಅಂತ ಬರ್ತಿದ್ದೆ. ನಿನ್ನ ನೋಡಿದ್ನಲ್ಲ, ಅದಕ್ಕೆ ಬಾ ಇಬ್ರು ಹೋಗಿ ಕೆರೆಯಲ್ಲಿ ಮೀನ್ ಹಿಡ್ಕೊಂಡು ಸುಟ್ಕೊಂಡು ತಿನ್ಕೊಂಡ್ ಬರೋಣ ಅಂತ ಕರೆದೆ. ಬರ್ತೀಯೇನು? ಬರ್ತೀಯ ಬರಲ್ವಾ ಹೇಳಲ್ಲ ನೀನು? ಏ, ಬರ್ತೀನಿ ಕಣ ನಾನು. ಆದ್ರೆ ಮಂಜ ಊರ್ಗ್ ಹೋಗಿಲ್ಲ ಕಣ್ಲ, ಈಗ ತಾನೇ ನನಗೆ ಅಲ್ಲಿ ಸಿಕ್ಕಿದ್ದ ಶೆಟ್ರಂಗಡಿ ತವ. ಏ, ನಾನು ನಮ್ಮ ಅಜ್ಜಿ ಕಾಸು ಕೊಟ್ಟಿತ್ತು ಅಂದ್ಬಿಟ್ಟು ತಿಂಡಿ ತಗೊಳಕ್ ಹೋಗಿದ್ದೆ. ಅಲ್ಲಿ ಅವನು ಬಂದು ನಿಂತಿದ್ದ ಅಂಗಡಿ ತವ. ಈಗ ತಾನೇ ಮಾತಾಡ್ಸ್ಕೊಂಡ್ ಬಂದಿದ್ದೀನಿ ನಾನು. ಹೌದೇನ್ಲ ತಿಪ್ಪೆ? ಮತ್ತೀಗ ಅವ್ರ ಅಜ್ಜಿ ನೋಡಿದ್ರೆ ನನ್ನ ಮೊಮ್ಮಗ ಊರ್ಗ್ ಹೋಗವ್ನೆ, ಇಲ್ಲಿಗೆ ಬರಬೇಡ ತಿರ್ಗಾ ಹುಡಿಕೊಂಡು, ಅವ್ನು ಇಲ್ಲಿಲ್ಲ ಊರಲ್ಲಿ, ನಾಳೆ ಸ್ಕೂಲ್ ಟೈಮಿಗೆ ಏನೋ ಬರೋದವನು ಅಂತ ಹೇಳ್ ಕಳಿಸ್ತು.
ಅಯ್ಯೋ ದಡ್ಡ ನನ್ನ ಮಗ ಕಣಲೆ ನೀನು. ಆ ಅಜ್ಜಿ ಸುಮ್ಮನೆ ನಿನ್ನ ಹತ್ರ ಸುಳ್ಳು ಹೇಳೈತೆ ಅಷ್ಟೇನೆ. ಹ್ಞೂ, ನೀನು ಕರ್ಕೊಂಡು ಹೋಗ್ಬಿಡ್ತೀಯ ಆಟ ಆಡೋಕ್ಕೆ ಅಂದ್ಬಿಟ್ಟು ಊರಿಗೆ ಹೋಗೈತೆ ಅಂತ ಸುಳ್ಳು ಹೇಳೈತೆ ಅಜ್ಜಿ. ಅವನು ಇಲ್ಲೇ ಅವನಿ, ಎಲ್ಲೂ ಹೋಗಿಲ್ಲ.
ಹೌದೇನ್ಲ ಹಂಗಾದ್ರೆ? ಆ ಅಜ್ಜಿ ನನ್ನ ಹತ್ರನೇ ಸುಳ್ಳು ಹೇಳ್ಬಿಡ್ತು ಕಣಲೆ ತಿಪ್ಪೆ. ನಡಿ ನೋಡೋಣ, ಅವ್ನ್ ಮಂಜ ಸಿಕ್ಕಿದ್ರೆ ಮಂಜನ್ನು ಕರ್ಕೊಂಡು ಹಂಗೆ ಕೆರೆಗೆ ಹೋಗಿ ಮೀನ್ ಹಿಡ್ಕೊಂಡು ನಮ್ಮ ಈ ತೋಟದಲ್ಲಿ ಬೆಂಕಿ ಹಾಕಿ ಸುಟ್ಕೊಂಡು ತಿನ್ಕೊಂಡ್ ಬರೋಣ ಬಾ. ಖಾರ ಉಪ್ಪು ಎಲ್ಲ ತಗೊಂಡಿದ್ದೀನಿ ಕಣೋ, ನಡಿಯೋ ಹೋಗೋಣ. ಏ ಹೂ ಕಣಲೆ, ಆ ಅಜ್ಜಿ ಹಂಗೇನೆ, ನಾನು ಹೋದ್ರೂ ಹಂಗೆ ಹೇಳ್ ಕಳಿಸ್ತೈತೆ. ಹ್ಞೂ, ಅದಕ್ಕೇನೆ ನಾನು ಅವ್ರ ಮಾಂತಕ್ಕೆ ಹೋಗೋದೇ ಬಿಟ್ಬಿಟ್ಟಿದ್ದೀನಿ. ಹ್ಞೂ ಕಣಲ ತಿಪ್ಪೆ, ನೀನ್ ಹೇಳಿದ್ ನಿಜ. ಅಲ್ಲಿ ನೋಡು, ಮುಂಜಾನೆ ಬರ್ತಾವನೆ. ಇದ್ಯಾಕ್ರಲ್ಲ ಇಬ್ರು ಇಲ್ಲಿ ನಿಂತಿದ್ದೀರಾ? ಲೇ ಮಂಜ, ನೀನು ಹುಡಿಕೊಂಡು ನಿಮ್ಮ ಅಂತಕ್ ಹೋಗಿದ್ದೆ. ನೆನ್ನೆನೆ ಹೇಳಿರ್ಲಿಲ್ವ ನಾನು, ಭಾನುವಾರದ ದಿನ ಕೆರೆ ತಕ್ ಹೋಗಿ ಮೀನ್ ಹಿಡ್ಕೊಂಡು ಅಲ್ಲಿ ತೋಟದಲ್ಲಿ ಉಪ್ಪು ಖಾರ ಎಲ್ಲ ಹಾಕೊಂಡು ಸುಟ್ಕೊಂಡು ತಿನ್ನೋಣ ಅಂತ. ಅದಕ್ಕೆ ನೀನ್ ಇನ್ನೂ ಬರ್ಲಿಲ್ಲ ಅಂದ್ಬಿಟ್ಟು ನಿಮ್ಮ ಅಂತಕ್ ಹೋಗಿದ್ದೆ ಹುಡಿಕೊಂಡು. ನಿಮ್ಮ ಅಜ್ಜಿ ನಮ್ಮ ಹುಡುಗ ನನ್ನ ಮಗಳು ಮನೆಗೆ ಹೋಗವನೆ ಅವ್ರ ಅತ್ತೆರೂರ್ಗೆ, ಬರ್ಬೇಡ ತಿರ್ಗಾ ಹುಡಿಕೊಂಡು ಅಂತ ಹೇಳ್ ಕಳಿಸ್ತು ಕಣಲೇ.
ಹೌದೇನ್ಲ? ಏ, ನಮ್ಮ ಅಜ್ಜಿ ಹಂಗೆ ಬಿಡಲೆ. ನಮ್ಮ ಅಜ್ಜಿ ಮಾತ್ಕೆಲ್ಲ ಯಾಕೆ ತಲೆ ಕೆಡಿಸ್ಕಂತಿ? ಓ, ನಮ್ಮ ಅಜ್ಜಿ ನಿಮ್ಗಳ ಜೊತೆ ಸೇರಿ ಹಾಳಾಗ್ಬಿಡ್ತೀನಿ ಅನ್ಬಿಟ್ಟು ಹಂಗಂತ ಹೇಳ್ ಕಳಿಸ್ತದೆ. ಏನ್ಲ ನೀನ್ ಹೇಳ್ತಿರೋದು ಹಂಗಾದ್ರೆ ಮಂಜ? ನಮ್ ಜೊತೆ ಇದ್ರೆ ನೀನ್ ಹಾಳಾಗ್ಬಿಡ್ತೀಯೇನೋ? ಓ, ಹಂಗಾದ್ರೆ ನಮ್ ಜೊತೆ ಬರ್ಲೇ ಬೇಡ ಬಿಡಲೇ ನೀನು.
ಹ್ಞೂ ಕಣಲೆ ಸುನಿಲ, ನೋಡಿ ಹೆಂಗೆ ಹೇಳ್ತಾನೆ ಮಂಜ, ಅವ್ರ ಅಜ್ಜಿ ಹೇಳ್ದಂಗೆ ಹೇಳ್ತಾನೆ.
ಏ, ಹಂಗಲ್ಲ ಕಣ್ರಲೆ, ನಮ್ಮ ಅಜ್ಜಿ ಹಂಗಂತ ಹೇಳ್ತೈತೆ ಅಂತ ನಾನು ಹೇಳಿದ್ದು. ನಾನು ಯಾಕೆ ಹಂಗಂತ ಹೇಳಿ? ನಾನು ಹೇಳಂಗಿದ್ರೆ ಇಷ್ಟು ದಿನ ನಿಮ್ ಜೊತೆ ನಾನು ಇರ್ತಿದ್ನ? ನಂಗೂನು ಗೊತ್ತಿತ್ತು ಇವತ್ತು ಕೆರೆ ತಕ್ ಹೋಗಿ ಮೀನ್ ಹಿಡ್ಕೊಂಡ್ ಬರ್ಬೇಕು ಅಂತ. ಅದಕ್ಕೇನೇನೆ ನೀನೆಲ್ಲಿ ನಮ್ಮಂತ ಕುಡಿಕೊಂಡು ಹೋಗ್ಬಿಡ್ತೀಯ ಅಂದ್ಬಿಟ್ಟು ನಾನೇನೆ ಆ ಕೆರೆ ತಕ್ ಹೋಗೋಣ ಅಂತ ಅಲ್ಲಿ ಕುಂತಿದ್ದೆ. ಅಲ್ಲಿ ರೋಡ್ ತವ ಅಲ್ಲಿಗೆ ಬರ್ತೀರಾ ಹೋಗೋಣ ಅಂತ. ನೀನ್ ನೋಡಿದ್ರೆ ಅಷ್ಟರಲ್ಲಿ ನಮ್ಮ ಅಂತಕ್ಕೆ ಹೋಗ್ಬಿಟ್ಟಿದ್ಯಾ ಹುಡಿಕೊಂಡು. ಹ್ಞೂ ಸರಿ ನಡೀರಿ ಆಯ್ತು, ಇವಾಗ ಹೋಗಿ ಮೀನ್ ಹಿಡ್ಕೊಂಡು ಸುಟ್ಕೊಂಡು ತಿನ್ಕೊಂಡ್ ಬರೋಣ. ಅಲ್ಲೇ ಯಾಕೆಲ್ಲ ತಿಪ್ಪೆ, ಹೋಗ ಆ ಕಡೆ ಕುತ್ಕೊಂಡೆ.
ಏ, ಆ ಕಡೆ ಭಾಳ ಸ್ಯಾದ್ರೆ ಐತ್ ಕಣಲೆ, ನನಗೆ ಅಲ್ಲಿ ಇರೋಕ್ಕಾಗಲ್ಲ. ಆವಾಗ ಇವು ಬಂದ್ರೆ ಏನು ಮಾಡ್ಲಿ ಕಾಲತ್ರಕ್ಕೆ? ನಾನು ಈ ಕಡೆನೇ ಕೂತ್ಕೊಂಡು ಹಿಡಿತೀನಪ್ಪ.
ಅಲ್ಲಿ ನೋಡ್ಲ ಮಂಜ, ಈ ನನ್ನ ಮಗ ತಿಪ್ಪೆನಾ? ಅವನಿಗೆ ಮಾತ್ರ ಅವು ಕಚ್ಚಬಾರ್ದಂತೆ, ನಮಗೆ ಕಚ್ಚಿದ್ರು ಸರಿ ಅಂತ ಕಣಲೆ. ನೋಡ್ಲೆ ಅವನ್ನ. ಹ್ಞೂ ಕಣಲೆ ಸುನಿಲ, ನೋಡಲೆ, ಅವನಿಗೆ ದೇವ್ರ ದಯೆಯಿಂದ ಒಂದೇ ಒಂದ್ ಮೀನು ಸಿಗ್ಬಾರ್ದು. ಲೇ, ಅವನಿಗೆ ಏನಾನ ಮೀನ್ ಸಿಗ್ಲಿಲ್ಲ ಅಂದ್ರೆ ಆಮೇಲೆ ನಾವು ತಿನ್ನೋದೇ ನೋಡ್ಕೊಂಡ್ ಕೂತ್ಕೊಂತಾನೆ. ಹ್ಞೂ, ಆಮೇಲೆ ನಮಗೆ ಹೊಟ್ಟೆ ನೋವು ಬರ್ತೈತೆ ಅಷ್ಟೇ. ಏ, ಅದು ನಿಜ ಕಣಲೆ. ನೋಡೋಣ ಬಾ, ಫಸ್ಟ್ ಮೀನ್ ಹಿಡಿಯೋಣ. ಎಷ್ಟೆಷ್ಟು ಸಿಗ್ತೈತೆ ನೋಡ್ಕೊಂಡು ಒಂದೊಂದು ಸಿಕ್ಕಿರೂ ಉಪ್ಪು ಖಾರ ಎಲ್ಲ ತಗೊಂಬಂದಿದ್ದೀನಿ, ಹಾಕೊಂಡು ಸುಟ್ಕೊಂಡು ಬೆಂಕಿ ಹಾಕೊಂಡು ತಿನ್ನೋಣ ಇವತ್ತು. ಲೇ ಮಂಜ, ಮೀನ್ ಹಿಡಿಯೋದು ಬಲೆ ತರ ಕೇಳಿದ್ನಲ್ಲ, ತಂದಿದ್ಯಲ್ಲ? ಏ ಹೂ ಕಣಲೆ, ನಮ್ ದೊಡ್ಡಪ್ಪ ತಗೊಂಬಂದಿತ್ತು, ಮಡಿಕೊಂಡಿತ್ತು ಮನೇಲಿ. ಅದನ್ನ ನಾನು ಕಾಣ್ದಂಗೆ ಎತ್ಕೊಂಬಂದ್ಬಿಟ್ಟಿದ್ದೀನಿ. ಇವಾಗ ತಿರ್ಗಾ ಅವ್ರಿಗೆ ಗೊತ್ತಿಲ್ದಂಗೆನೆ ತಗೊಂಡೋಗಿ ಇಕ್ಬಿಡ್ಬೇಕು ಅಲ್ಲೇನೆ. ಹ್ಞೂ ಹ್ಞೂ, ಹಂಗೆ ಮಾಡಂತವ, ಎಲ್ಲ ತಿಂದ್ಬಿಟ್ಟು ತಗೊಂಡೋಗಿ ಅಲ್ಲೇ ಮನೇಲಿ ಇಕ್ಬಿಡಿವಂತೆ ನೀನು. ನೋಡಿದ್ರಲ್ಲ ಗೆಳೆಯರೇ, ಚಿಕ್ಕ ವಯಸ್ಸಲ್ಲಿ ಯಾರ್ಯಾರಿಗೆ ಈ ರೀತಿಯೆಲ್ಲ ಅನುಭವ ಆಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. 90s ಕಿಡ್ಸ್ಗಂತೂ ಈ ರೀತಿಯೆಲ್ಲ ಅನುಭವ ಆಗಿರೋದಂತೂ ಪಕ್ಕಾ ಇರುತ್ತೆ. ಹಾಗೆ ಈಗಿನ ಕಾಲದಲ್ಲಿ ಎಲ್ಲರೂ ಮಕ್ಕಳು ಕೂಡ ಮೊಬೈಲು ಮೊಬೈಲು ಅನ್ನೋದ್ರಲ್ಲೇ ಬ್ಯುಸಿಯಾಗಿರ್ತಾರೆ. ಆದರೆ ಹಳ್ಳಿನಲ್ಲಿರೋರ್ಗಂತೂ ಈ ಅನುಭವ ಖಂಡಿತ ಆಗಿರುತ್ತಲ್ವಾ?
ಹಾಗೆ ನಾವೆಲ್ಲ ಮೀನು ಹಿಡಿದು ಹೇಗೆ ಅದನ್ನೆಲ್ಲ ಸುಟ್ಟು ತಿಂದ್ವಿ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ.